ಶಾಸಕ ಯತ್ನಾಳ್ ಅವರನ್ನ ಮುಗಿಸ್ಬೇಕು ಅಂತೇಳಿ ಸ್ಕೆಚ್ ಹಾಕಿದ್ರ? ಬೆಚ್ಚಿ ಬೀಳಿಸ್ತಾ ಇದೆ ಯತ್ನಾಳ್ ವಿರುದ್ಧದ ಆ ಆಡಿಯೋ. ಯತ್ನಾಳ್ ವಿರುದ್ಧದ ಪ್ರಚೋದನಕಾರಿ ಆಡಿಯೋ ಇದೀಗ ವೈರಲ್ ಆಗಿದೆ. ದಿನಾಂಕ ಹದಿನೈದರಂದು ಜನರನ್ನ ಸೇರಿಸಬೇಕು ಅಂತೇಳಿ ಅಪರಿಚಿತನೊಬ್ಬ ಇಲ್ಲಿ ಕರೆ ಕೊಟ್ಟಿದ್ದಾನೆ. ನೋಡಿ, ರ್ಯಾಲಿ ಮಾಡೋಣ, ಜನಾನ್ ಸೇರಿಸೋಣ ಜೋರಾಗಿ, ಆಮೇಲೆ ಏಕಾಏಕಿ ಯತ್ನಾಳ್ರ ಮನೆಗೆ ನುಗ್ಬಿಡೋಣ ಅಂತ ಒಂದು ಪ್ಲಾನ್ ಮಾಡಿದ್ದಾರೆ ಇಲ್ಲಿ. ಈ ಬಾರಿ ಯತ್ನಾಳ್ನ ಫೈನಲ್ ಡೇ ಇದು. ನಾವು ಜೋರಾಗಿ ಜನ ಸೇರಬೇಕು, ರ್ಯಾಲಿ ಮಾಡಬೇಕು, ಯತ್ನಾಳ್ ಮನೆಗೆ ನುಗ್ಬಿಡ್ಬೇಕು. ಯತ್ನಾಳ್ ಇದು ಕೊನೆಯ ದಿನ ಇದು. ಈ ಬಾರಿ ಅರೆಸ್ಟ್ ಆಗಬೇಕು, ಇಲ್ಲ ಆತನನ್ನು ತಲೆ ಕತ್ತರಿಸ್ಬಿಡ್ಬೇಕು, ನಾವು ಆತನ ತಲೆ ಕತ್ತರಿಸ್ಬೇಕು ಅಂಥೇಳಿ ಮಾತನಾಡಿರ್ತಕ್ಕಂಥ ಆಡಿಯೋ. ನಾವು ಅರೆಸ್ಟ್ ಆಗಬೇಕು, ಇಲ್ಲ ಆತನ ತಲೆ ಕಡಿಬೇಕು ನಾವು ಅಂಥೇಳಿ ಮಾತನಾಡಿರ್ತಕ್ಕಂಥ ಆಡಿಯೋ ಇದು. vijayapura ದಲ್ಲಿ ಈ ಒಂದು ಆಡಿಯೋ ಸಾಕಷ್ಟು ಆತಂಕವನ್ನು ಸೃಷ್ಟಿ ಮಾಡಿದೆ. ಇಲ್ಲಿ ಹುಬ್ಬಳ್ಳಿಯಲ್ಲಿ ಮೊಹಮ್ಮದ್ ಪೈಗಂಬರ್ ವಿರುದ್ಧವಾಗಿ ಮಾತನಾಡಿದಂಥ ಯತ್ನಾಳ್ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಶಾಸಕ ಯತ್ನಾಳ್ ಮುಗಿಸ್ಬೇಕು ಅಂಥೇಳಿ ಇದೀಗ ಸ್ಕೆಚ್ ಹಾಕ್ಬಿಟ್ರೆ ಇದೇ ಕಾರಣಕ್ಕೆ ಅಂಥೇಳಿ ಒಂದು ಅನುಮಾನ ಕಾಡ್ತಾ ಇದೆ.
अस्सलाम वालेकुम सब भाइयों और दोस्तों को। आज मुझे एक सबसे बड़ी मीटिंग में बुलाया गया था, एम एम सी की मीटिंग में आलमगीर हॉल में रखे थे। बीजापुर के सब दिग्गज मेंबर वहाँ पे शामिल थे, वहाँ पे उलमा इकराम भी शामिल थे। तो वहाँ पे फैसला हुआ पंद्रह तारीख को बीजापुर बंद। और रही बात yatnal का फाइनल डे, उन्हें आप सल्लल्लाहु के बारे में अनप शनप ऐसे बात करा उन्हें, उसके खिलाफ में एक लाख लोग जमा हो रहे हैं पंद्रह तारीख को। और सब जना फैसला करें इस बार उसका दी एंड है, या उन्हें अरेस्ट होना या सब के सब उसके घर को निकलना। रैली रैली वहाँ सीधा उसके घर को निकल रही है। मेहरबानी करके पंद्रह तारीख को सब के सब तुम्हारे जो भी दोस्त अतराफ, तुम्हारे भाई बहन, जो भी तुम्हारे रिश्तेदार हैं, सबको इत्तला करो, पंद्रह तारीख को अम्बेडकर सर्कल में जमा होना। और सब भाइयों को गुजारिश क्या है कि अपने जो भी करीबी दोस्त हैं, जो भी आसपास गांव के दोस्त हैं, जो बीजापुर जिले में शामिल होता है, सबको गुजारिश है अपने अपने दोस्तों भाई जो भी है सबको इत्तला करो, पंद्रह तारीख को अम्बेडकर सर्कल में सुबह दस बजे जमा होना। तो, तो इस बार उसका फाइनल डे है। अब तक उसे हर बार मेमोरेंडम दे रहे थे, तो क्या हुआ तो उन्हें बेल पर छोड़ रहा था, मगर इस बार ऐसा नहीं है। इस बार उसका फाइनल डे या उन्हें अरेस्ट होना या उसका सर तन से जुदा होना। पूरे मुसलमान मेम्बरा पूरे तय हो बैठे। अब सबसे गुजारिश है सब भाइयों को।
ಡೀಟೇಲ್ಸ್ಗಳಿಗೆ ಇದೀಗ ಶ್ರೀಧರ್ ಇದ್ದಾರೆ. ಶ್ರೀಧರ್, ಯತ್ನಾಳ್ರ ಕೊನೆ ದಿನ ಆಗಬೇಕಿದು, ಅರೆಸ್ಟ್ ಆಗಬೇಕು, ಇಲ್ಲದೇ ಇದ್ದರೆ ಯತ್ನಾಳ್ರ ರುಂಡವನ್ನು ಮುಂಡದಿಂದ ಬೇರ್ಪಡಿಸಬೇಕು ಅನ್ನೋ ಒಂದು ಆಡಿಯೋ ವೈರಲ್ ಆಗ್ತಾ ಇದೆ. ಏನಿದ್ರ ಕತೆ? ಕಂಪ್ಲೇಂಟ್ ಆಗಿದೆಯಾ? ಯತ್ನಾಳ್ರ ಸೀರಿಯಸ್ ಆಗಿದ್ದಾರೆ ಒಂದು ವಿಚಾರದಲ್ಲಿ, ಎಲ್ಲಿಗೆ ಬಂತು ಇದು ವಿಚಾರ ಅಂತ?
Ramakant, Ramanavami ದಿನ ಏನು ಹುಬ್ಬಳ್ಳಿಯಲ್ಲಿ ಯತ್ನಾಳ್ ಮಾತನಾಡಿದಂತ ವಿಚಾರ ಏನಿದೆ, ಮೊಹಮ್ಮದ್ ಪೈಗಂಬರ್ ಕುರಿತು ಮಾತನಾಡಿದಂತ ವಿಚಾರ ಒಂದು ಅವಹೇಳನಕಾರಿ ಮಾತನಾಡಿದಾರೆ ಅಂತೇಳಿ vijayapura ದಲ್ಲಿ ಎಲ್ಲ ಮುಸ್ಲಿಂ ಸಮುದಾಯದವರು ಒಂದು ಸಭೆ ಸೇರ್ತಾರೆ. ಸಭೆಯಲ್ಲಿ ಇದೇ ಹದಿನೈದನೇ ತಾರೀಕು vijayapura ಬಂದ್ ಮಾಡ್ಬೇಕು ಅನ್ನೋಂಥ ಮಾತುಗಳು ಕೂಡ ಚರ್ಚೆಗಳಾಗತ್ತೆ. ಅದಾದ ಬಳಿಕ ಒಬ್ಬ ಯುವಕ, ಏನು ಅನಾಮಧೇಯ ಯುವಕ ಮಾತನಾಡಿದಂತ ಆಡಿಯೋ ಈಗ vijayapura ದಲ್ಲಿ ವೈರಲ್ ಆಗ್ತಾ ಇದೆ. ಆ ಒಂದು ಆಡಿಯೋದಲ್ಲಿ ಒಂದು ಕರೆ ಕೊಡ್ತಿರ್ತಕ್ಕಂಥದ್ದು, ಮುಸ್ಲಿಂ ಸಮುದಾಯದ ಜನರಿಗೆ ಒಂದು ಕರೆ ಕೊಡ್ತಾ ಇದ್ದಾರೆ. ಏನು ಹದಿನೈದನೇ ತಾರೀಕು ಆಗುವಂತ ಬೃಹತ್ ಪ್ರತಿಭಟನೆ ಏನಿದೆ, ಅಂಬೇಡ್ಕರ್ ಗಾರ್ಡನ್ ಬಳಿ ಎಲ್ಲರೂ ಕೂಡ ನೀವು ಜ ಸಮಾವೇಶಗೊಳ್ಬೇಕು, ಒಂದ್ ಲಕ್ಷಕ್ಕಿಂತ ಅಧಿಕ ಜನರು ಕೂಡ ಸೇರಿ ಯತ್ನಾಳ್ ಮನೆಗೆ ಒಂದು ನುಗ್ಗೋಣ ಅನ್ನುವಂತ ಅರ್ಥದಲ್ಲಿ ಒಂದು ಮಾತನಾಡ್ತಾನೆ. ಅದರ ಜೊತೆಗೆ ಈ ದಿನ ಏನಿದೆ ಫೈನಲ್ ಡೇ ಆಗ್ಬೇಕು, ಯತ್ನಾಳ್ಗೆ ಇದು ಫೈನಲ್ ಡೇ ಆಗ್ಬೇಕು, ಜೊತೆಗೆ ಸರ್ ತನ್ಸೆ ಜುದಾ ಮಾಡುವಂತ ಕೆಲಸವನ್ನು ಮಾಡೋಣ ಅನ್ನುವಂತ ಒಂದು ಅರ್ಥದಲ್ಲಿ ಆತ ಮಾತನಾಡುವಂಥದ್ದು. ಅಂದ್ರೆ ಯತ್ನಾಳ್ಗೆ ಎಲ್ಲೋ ಒಂದ್ ಕಡೆ ಹತ್ಯೆ ಮಾಡುವಂತ ಮಾತುಗಳು ಆತ ಅಲ್ಲಿ ಆಡಿರ್ತಕ್ಕಂಥದ್ದು. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಧಾರ್ಮಿಕವಾಗಿ ಪರ ಮತ್ತು ವಿರೋಧವಾದಂತ ಈ ರೀತಿ ಹೇಳಿಕೆ ಕೊಟ್ಟಂತ ಸಂದರ್ಭದಲ್ಲಿ ಕೋಮು ಗಲಭೆಗಳು ಸೃಷ್ಟಿಯಾಗುವಂತ ಸಾಧ್ಯತೆಗಳಿರ್ತವೆ. ಆ ಕಾರಣಕ್ಕಾಗಿ ಪೊಲೀಸರು ಕೇಸ್ ದಾಖಲಿಸಿ ಅವರನ್ನು ಅರೆಸ್ಟ್ ಮಾಡುವಂತ ಪ್ರಕ್ರಿಯೆ ಆಗುತ್ತೆ. ಈಗ ಈ ಒಂದು ಆಡಿಯೋ ಈ ಒಂದು ಆಡಿಯೋ ಏನು ವೈರಲ್ ಆಗ್ತದೆ, ಯಾವ ಒಂದು ಯುವಕನಿಂದ ಈ ಒಂದು ಆಡಿಯೋ ಆಡಿಯೋ ಮಾಡಲಾಗಿದೆ, ಆತ ಯಾರು ಅನ್ನೋಂಥದ್ದು ಇಲ್ಲಿ ಪತ್ತೆ ಮಾಡುವಂತ ಕೆಲಸವನ್ನು ಪೊಲೀಸರು ಮಾಡಬೇಕಾಗಿದೆ ರಮಾಕಾಂತ್. ಯಾಕಂದ್ರೆ ಯತ್ನಾಳ್ ಒಂದು ಬಿಜೆಪಿಯ ಪ್ರಮುಖ ನಾಯಕ, ಜೊತೆಗೆ ಮಾಜಿ ಕೇಂದ್ರ ಸಚಿವರು ಕೂಡ ಹೌದು. ಬಿಜೆಪಿಯಿಂದ ಉಚ್ಚಾಟನೆ ಆದ ಬಳಿಕ ಯತ್ನಾಳ್ ಈಗ ಸಾಕಷ್ಟು ಚರ್ಚೆಯಲ್ಲಿದ್ದಾರೆ. ಒಂದ್ ಕಡೆ ತಮ್ಮದೇ ಪಕ್ಷ ಏನು ಬಿಜೆಪಿಯ Yediyurappa ಸೇರಿದಂತೆ ಅನೇಕ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ದಾರೆ, ಮತ್ತೊಂದ್ ಕಡೆ ಪ್ರಬಲವಾದ ಹಿಂದುತ್ವವಾದವನ್ನು ಕೂಡ ಮಂಡನೆ ಮಾಡ್ತಾ ಇದ್ದಾರೆ.
Okay
ಸೊ ಈಗ ಯತ್ನಾಳ್ ವಿರುದ್ಧ ಮಾತನಾಡಿದ ಮಾತುಗಳಿಂದ ಇದನ್ನ ಪೊಲೀಸರೀಗ ಸೋಮೋಟೋ ಕೇಸನ್ನು ದಾಖಲಿಸಿಕೊಂಡು ಆತನನ್ನ ಪತ್ತೆ ಹಚ್ಚುವಂತ ಕೆಲಸವನ್ನು ಮಾಡ್ಬೇಕಾಗತ್ತೆ ರಮಾಕಾಂತ್. ಈಗಾಗಲೇ ಯತ್ನಾಳ್ಗೆ ಬಿಗಿ ಬಿಗಿ ಭದ್ರತೆ ಕೂಡ ಇರ್ತಕ್ಕಂಥದ್ದು.
okay
ಹೀಗಾಗಿ ಈ ಒಂದು ಪ್ರಕರಣವನ್ನ ಪೊಲೀಸರು ಗಂಭೀರವಾಗಿ ಪರಿಗಣಿಸಬೇಕಾಗಿದೆ ರಮಾಕಾಂತ್.
thank you Sridhar.